Hello friends, ನೀವು ನೋಡ್ತಾ ಇದ್ದೀರಾ Easy Life with Sowmya Kannada. ಇವತ್ತು ನಾವು ತುಂಬಾ ರುಚಿಯಾಗಿ ಆರೋಗ್ಯಕರವಾಗಿ ಹೆಸರುಬೇಳೆ ಕೇಕ್ ಮಾಡ್ತೀವಿ. ಈ ಕೇಕ್ ಮಾಡೋಕ್ಕೆ ಮೈದಾ ಹಿಟ್ಟು ಬೇಡ, ಗೋಧಿ ಹಿಟ್ಟು ಬೇಡ, ಮತ್ತು ಮೊಟ್ಟೆ ಬೇಡ, ಒವನ್ ಕೂಡ ಬೇಡ. ಪ್ರೋಟೀನಿಂದ ತುಂಬಿರೋಂಥ ಈ ಕೇಕ್ ಮಾಡೋದು ತುಂಬಾ ಸುಲಭ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಮೊದಲಿಗೆ ಹೆಸರು ಬೇಳೆನ ಹುರ್ಕೋಬೇಕು. ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಟಿದ್ದೀನಿ. ಈಗ ಇದಕ್ಕೆ ಒಂದು ಕಪ್ಪಷ್ಟು ಹೆಸರುಬೇಳೆ ಹಾಕಿದ್ದೀನಿ. ಈಗ ಇದನ್ನು ಲೈಟಾಗಿ ಹುರ್ಕೋಬೇಕು. ಜಾಸ್ತಿ ಕಲರ್ ಚೇಂಜ್ ಆಗೋವರೆಗೂ ತುಂಬ ಬ್ರೌನ್ ಮಾಡೋದೇನು ಬೇಕಾಗಿಲ್ಲ, ಸ್ವಲ್ಪ ಲೈಟಾಗಿ ಹುರ್ಕೊಂಡ್ರೆ ಸಾಕು. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಲೈಟಾಗಿ ಫ್ರೈ ಆಗಿದೆ. ಈಗ ಇದನ್ನ ಇಳಿಸ್ಕೊಂಡು ಬೇರೊಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಈಗ ಲೈಟಾಗಿ ಒಂದು ಸಲ ತೊಳ್ಕೊಂಡ್ರೆ ಸಾಕು, ತುಂಬ ಉಜ್ಜಿ ಉಜ್ಜಿ ಎರಡು ಮೂರು ಸತಿ ತೊಳೆಯೋದೇನು ಬೇಡ. ಇವಾಗ ಇದಕ್ಕೆ ನೀರು ಸೇರಿಸ್ಕೊಳ್ಳೋಣ. ಇವಾಗ ಇಷ್ಟು ನೀರು ಸೇರಿಸ್ಕೊಂಡು ಇದನ್ನು ಕಮ್ಮಿ ಅಂದರೆ ಒಂದು ಮೂರು ಅವರ್ ನೆನೆಸ್ಬೇಕು. ಜಾಸ್ತಿನೂ ನೆನೆಸ್ಕೋಬೋದು. ಇವಾಗ ನೋಡಿ ಮೂರು ಅವರ್ ಆಗಿದೆ. ಹೆಸರುಬೇಳೆ ಚೆನ್ನಾಗಿ ನೆಂದಿದೆ, ಸಾಫ್ಟ್ ಆಗಿದೆ. ನೋಡಿ, ಈ ಥರ ಮುರಿದಾಗ ಈ ಥರ ಸಾಫ್ಟಾಗಿ ಮುರಿಬೇಕು. ಆವಾಗ ಕೇಕು ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಈಗ ನೀರೆಲ್ಲ ತಕ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕೊಳ್ಳೋಣ. ಇದ್ರ ಜೊತೆಗೇ ಕಾಲು ಕಪ್ಪಷ್ಟು ಹಾಲು ಹಾಕೋತಾ ಇದ್ದೀನಿ. ನೀವು ಬೇಕಾದ್ರೆ ಮೊಸರು ಕೂಡ ಸೇರಿಸ್ಕೋಬೋದು ಕಾಲು ಕಪ್ಪು. ಈಗ ಇದನ್ನು ನುಣ್ಣಗೆ ರುಬ್ಕೋಬೇಕು. ನೋಡಿ, ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಎಕ್ಸ್ಟ್ರಾ ನೀರೇನು ಸೇರಿಸಿಲ್ಲ. ಸ್ವಲ್ಪ ತರ್ತರಿಯಾಗಿ ಹಾಗೆ ಉಳ್ಕೊಂಡ್ರೆ ಪರವಾಗಿಲ್ಲ. ಮತ್ತೆ ಇದನ್ನು ರುಬ್ತೀವಿ. ಈಗ ಈಗ ಇದಕ್ಕೆ ಕಾಲು ಕಪ್ಪಷ್ಟು ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ಪುಡಿ ಮಾಡಿ ಹಾಕಿಲ್ಲ, ಹಾಗೆ ಸೇರಿಸಿರೋದು. ಪುಡಿ ಮಾಡಿ ಹಾಕೋದಿದ್ರೆ ಅರ್ಧ ಕಪ್ ಹಾಕೊಳ್ಳಿ. ಇದು ಹಾಗೆ ಹಾಕಿರೋದಲ್ಲ, ಕಾಲು ಕಪ್ ಸಾಕಾಗುತ್ತೆ. ಜೊತೆಗೆ ಒನ್ ಥರ್ಡ್ ಕಪ್ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಬದಲು ನೀವು ತುಪ್ಪ ಕೂಡ ಹಾಕೋಬೋದು. ಇದು ಕಾಲು ಕಪ್ಗಿಂತ ಜಾಸ್ತಿ ಇದೆ, ಅರ್ಧ ಕಪ್ಗಿಂತ ಸ್ವಲ್ಪ ಕಮ್ಮಿ ಇದೆ. ತುಪ್ಪ ಬೇಕಾದ್ರೆ ಹಾಕೊಳ್ಳಿ, ಎಣ್ಣೆ ಬೇಕಾದ್ರೆ ಎಣ್ಣೆ ಹಾಕೊಳ್ಳಿ. ನಾನಿಲ್ಲಿ ಬರೀ ಬೇಸಿಕ್ ಇಂಗ್ರೀಡಿಯೆಂಟ್ಸಲ್ಲಿ ಹೇಳ್ಕೊಡ್ತಿರೋದು. ಇದ್ರ ಜೊತೆಗೇನೆ one tea spoon vanilla essence ಸೇರಿಸ್ಕೊತಾ ಇದ್ದೀನಿ. ಇದ್ರ ಬದಲು ಏಲಕ್ಕಿ ಪುಡಿ ಕೂಡ ಹಾಕೋಬೋದು. ಜೊತೆಗೆ ಒನ್ ಟೇಬಲ್ ಸ್ಪೂನ್ ವೆನಿಗರ್ ಹಾಕೋತಾ ಇದ್ದೀನಿ. ವೆನಿಗರ್ ಇಲ್ಲ ಅಂದರೆ ನಿಂಬೆಹಣ್ಣು ರಸ ಹಾಕೊಳ್ಳಿ ಒನ್ ಟೇಬಲ್ ಸ್ಪೂನು. ಹಾಗೂ ಜೊತೆಗೆ ಎರಡು ಚಿಟಿಕೆ ಉಪ್ಪು ಹಾಕೋತಾ ಇದ್ದೀನಿ. ಮತ್ತು one tea spoon baking powder ಮತ್ತು ಕಾಲು ಟೀ ಸ್ಪೂನು ಬೇಕಿಂಗ್ ಸೋಡಾ ಸೇರಿಸ್ಕೊತಾ ಇದ್ದೀನಿ. ಮತ್ತು ಇದನ್ನೆಲ್ಲ ಚೆನ್ನಾಗಿ ಬ್ಲೆಂಡ್ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಫುಲ್ ಈ ಥರ ಸ್ಮೂತ್ ಆಗೋವರೆಗೂ ಪೇಸ್ಟ್ ಮಾಡ್ಕೋಬೇಕು. ತರ್ತರಿಯಾಗಿರೋ ಚೆನ್ನಾಗಿರಲ್ಲ. ಹೆಸರುಬೇಳೆ ಫುಲ್ಲು ಈ ಥರ ನುಣ್ಣಗೆ ಪೇಸ್ಟ್ ಆಗಬೇಕು. ಎಕ್ಸ್ಟ್ರಾ ನೀರೇನು ಹಾಕಿಲ್ಲ, ಇದಕ್ಕೇನು ಹಾಕಿದ್ದೀನಿ ಅಷ್ಟೇ ಇಂಗ್ರೀಡಿಯೆಂಟ್ಸ್ ಆಗಿರೋದು. ಇದು ಟೆಕ್ಸ್ಚರು ಇದೇ ಥರ ಇಟ್ಕೋಬೇಕು. ಈಗ ಲಾಸ್ಟಲ್ಲಿ ಸ್ವಲ್ಪ ಟೂಟಿ ಫ್ರೂಟಿ ಹಾಕೋತಾ ಇದ್ದೀನಿ. ಇಲ್ಲಾಂದರೆ ನೀವು ಡ್ರೈ ಫ್ರೂಟ್ಸ್ ಕೂಡ ಹಾಕೋಬೋದು. ಇವಾಗ ಇದನ್ನು ಒಂದು ಸಲ ಈ ಥರ ಮಿಕ್ಸ್ ಮಾಡ್ಕೊಬಿಟ್ರೆ ಸಾಕು, ಮಿಕ್ಸಿ ಹಾಕೋದೇನು ಬೇಡ. ಮತ್ತು ಸಪ್ರೇಟಾಗಿ ಒಂದು ಮಿಕ್ಸಿಂಗ್ ಬೌಲ್ ಇಲ್ಲದೇ ಮಿಕ್ಸರ್ ಜಾರಲ್ಲೇ ಬ್ಯಾಟರ್ ರೆಡಿ ಆಗಿಬಿಟ್ಟಿದೆ. ಇವಾಗ ಒಂದು ಕೇಕ್ ಪ್ಯಾನ್ ತೊಗೊಂಡಿದ್ದೀನಿ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊಳ್ಳೋಣ.
ಇವಾಗ ಇದಕ್ಕೆ ಬಟರ್ ಪೇಪರ್ ಕೂಡ ಹಾಕೋಬೋದು, ಅಥವಾ ಈ ಥರ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಸ್ಪ್ರೆಡ್ ಮಾಡಿಕೊಂಡ್ರೆ ಆಗುತ್ತೆ. ಇದಕ್ಕೆ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡು ಲೈಟಾಗಿ ಈ ಥರ ನೋಡಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಈ ಥರ ಟ್ಯಾಪ್ ಟ್ಯಾಪ್ ಮಾಡಿದ್ರೆ ಸುತ್ತಾನು ಸ್ಪ್ರೆಡ್ ಆಗುತ್ತೆ. ಈಗ ಇದಕ್ಕೆ ಕೈ ಹಾಕೋದೇನು ಬೇಡ, ಹಾಗೆ ಸ್ಪ್ರೆಡ್ ಆಗುತ್ತೆ. ಈ ಥರ ಟ್ಯಾಪ್ ಟ್ಯಾಪ್ ಮಾಡಿಬಿಟ್ಟು ಲಾಸ್ಟಲ್ಲಿ ಎಕ್ಸ್ಟ್ರಾ ಹಿಟ್ಟು ಇರುತ್ತಲ್ಲ ಅದನ್ನ ತೆಕ್ಕೊಬಿಡ್ಬೇಕು. ಈಗ ಬ್ಯಾಟರ್ನ ಕೇಕ್ ಟಿನ್ಗೆ ಹಾಕೊಳ್ಳೋಣ. ಆರರಿಂದ ಏಳು ಇಂಚ್ ಸೈಜಲ್ಲಿ ಕೇಕ್ ಟಿನ್ ಇದ್ದರೆ ಸಾಕು. ಇದು ಏಳು ಇಂಚ್ ಕೇಕ್ ಟಿನ್ನು, ಆರು ಇಂಚ್ ಕೇಕ್ ಟಿನ್ನಲ್ಲೂ ಆಗ್ಬಿಡುತ್ತೆ. ಒಂದೆರಡು ಸಲ ಟ್ಯಾಪ್ ಟ್ಯಾಪ್ ಮಾಡಿಕೊಂಡು ಮೇಲೆ ಸ್ವಲ್ಪ ಟೂಟಿ ಫ್ರೂಟಿ ಹಾಕೋತಾ ಇದ್ದೀನಿ. ನೀವು ಡ್ರೈ ಫ್ರೂಟ್ಸ್ ಕೂಡ ಚೂರು ಹಾಕೋಬೋದು ಮೇಲೆ. ಈಗ ಇದನ್ನು ಬೇಕ್ ಮಾಡ್ಕೊಳ್ಳೋಣ. ಬೇಕ್ ಮಾಡೋಕ್ಕೆ ಮೊದಲೇ ಪಾತ್ರೆ ಬಿಸಿ ಹಾಕಿಟ್ಟಿದೆ. ಇವಾಗ ಪಾತ್ರೆ ಚೆನ್ನಾಗಿ ಬಿಸಿಯಾಗಿದೆ. ಒಳಗೊಂದು ಸ್ಟ್ಯಾಂಡ್ ಇಟ್ಟಿದ್ದೀನಿ ಈ ಥರದ್ದು. ಎಕ್ಸ್ಟ್ರಾ ಉಪ್ಪು ಆ ಥರದ್ದೆಲ್ಲ ಸ್ಪ್ರೆಡ್ ಮಾಡಿಲ್ಲ, ಬೇಕಾದ್ರೆ ನೀವು ಮಾಡ್ಕೋಬೋದು. ಈಗ ಇದನ್ನು ಮುಚ್ಚಿಬಿಟ್ಟು ಮುಚ್ಚಳ ಮೇಲೆ ಒಂದು ತೂಕ ಇಟ್ಟಿದ್ದೀನಿ ಈ ಥರ. ಈಗ ಇದನ್ನು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ನಲ್ವತ್ತರಿಂದ ನಲ್ವತ್ತೈದು ನಿಮಿಷ ಬೇಕ್ ಮಾಡ್ಕೋಬೇಕು. ಒಂದೊಂದು ಸಲ ನಲ್ವತ್ತು ನಿಮಿಷದಲ್ಲೂ ಬೇಕಾಗ್ಬಿಡುತ್ತೆ, ಒಂದೊಂದು ಸಲ ಐವತ್ತು ನಿಮಿಷ ಟೈಮ್ ಕೂಡ ತಗೊಳುತ್ತೆ. ನಾನು ನಲ್ವತ್ತೈದು ನಿಮಿಷ ತೊಗೊಂಡಿತ್ತು. ಈ ಥರ ಮೇಲೆಲ್ಲ ಚೆನ್ನಾಗಿ ಡ್ರೈ ಆಗಬೇಕು ಮತ್ತು ನೈಫ್ ಚಾಕು ಚುಚ್ಚು ನೋಡಿದಾಗ ಅದೆಲ್ಲ ಕ್ಲೀನಾಗಿ ಬರಬೇಕು. ಅಲ್ಲಿವರೆಗೂ ಬೇಕ್ ಮಾಡಬೇಕು, ಇಲ್ಲಾಂದರೆ ಹಸಿ ಹಸಿಯಾಗಿ ಎದ್ಬಿಡುತ್ತೆ. ಇದು ಗ್ಯಾಸ್ ಫ್ಲೇಮ್ ಮೇಲೆ ಹೋಗುತ್ತೆ. ಎಲ್ಲರದು ಗ್ಯಾಸ್ ಫ್ಲೇಮ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಸೊ ಟೈಮಿಂಗ್ಸ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಈಗ ಇದನ್ನ ಇಳಿಸ್ಕೊಂಡು ಫುಲ್ ಕಂಪ್ಲೀಟಾಗಿ ತಣ್ಣಗೆ ಮಾಡ್ಕೋಬೇಕು. ತಣ್ಣಗಾದ್ಮೇಲೆ ಇದನ್ನ ಈ ಥರ ಕಾರ್ನರ್ಸಲ್ಲಿ ಬಿಡಿಸ್ಕೋಬೇಕು. ಇವಾಗ ಇದನ್ನ ಒಂದು ಪ್ಲೇಟ್ ಮೇಲೆ ಇಟ್ಬಿಟ್ಟು ಈ ಥರ ಬಿಡಿಸ್ಕೋಬೇಕು. ಲೈಟಾಗಿ ಟ್ಯಾಪ್ ಮಾಡಿದ್ರೆ ಸಾಕು, ಈಸಿಯಾಗಿ ಬಂದ್ಬಿಡುತ್ತೆ. ಇವಾಗ ತುಂಬಾ ರುಚಿಯಾಗಿ ತುಂಬಾ ಹೆಲ್ದಿಯಾಗಿ ಹೆಸರುಬೇಳೆ ಕೇಕ್ ರೆಡಿಯಾಗಿದೆ. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಸ್ಪಾಂಜಿಯಾಗಿ ಬಂದಿದೆ. ತುಂಬಾ ಸುಲಭವಾಗಿ ಮಾಡ್ಬೋದು. ಹಾಗೆಯೇ ಇದಕ್ಕೆ ವೆನಿಲಾ ಎಸೆನ್ಸ್ ಏಲಕ್ಕಿ ಪುಡಿ ಹಾಕಿದರೂ ಕೂಡ ಹೆಸರುಬೇಳೆ ಫ್ಲೇವರ್ ಬಂದೇ ಬರುತ್ತೆ, ಗೊತ್ತಾಗ್ಬಿಡುತ್ತೆ ಇದು ಹೆಸರುಬೇಳೆಯಿಂದನೇ ಮಾಡಿರೋದಂತ. ಮೈದಾ ಹಿಟ್ಟಲ್ಲಿ ಮಾಡ್ತಾರಲ್ಲ ಕೇಕು, ಆ ಟೇಸ್ಟ್ ಇರಲ್ಲ, ಆದರೆ ಇದು ಹೆಲ್ದಿಯಾಗಿರುತ್ತೆ. ನಿಮಗೆ ಹೆಸರುಬೇಳೆ ಫ್ಲೇವರ್ ಇಷ್ಟ ಆಗುತ್ತೆ ಅಂದರೆ ಒಂದ್ಸಲ ನೀವು ಈ ಕೇಕ್ನ ಟ್ರೈ ಮಾಡ್ಬೋದು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ. Thank you for watching.